ನಿಮಗೆ ಸನ್ಮಾನ ಕುರ್ಚಿಗೆ ಆಗಮಿಸಿ ಕೂತ್ಕೊಳ್ಬೇಕಾಗಿ ವಿನಂತಿ. ನಿಮ್ಮ ಕಿರು ಪರಿಚಯವನ್ನು ಓದಲಿದ್ದಾರೆ ಶಾಲೆಯ ಶಿಕ್ಷಕಿ ಸುಚಿತ್ರಾ ಮ್ಯಾಮ್ ಇವರು. ಅದಾದ ನಂತರ ನಮ್ಮೆಲ್ಲರ ಹೆಮ್ಮೆಯ ಟೀಚರ್, ಯಾಕಂದ್ರೆ ಇನ್ನು ಅವರಿಗೆ ತೆಗಲುವಂತಹ ಶಾಲಾ ರಜೆ ದಿನಗಳು ತುಂಬಾ ಉಳಿದಿದೆ. ನಾವು ಅವರ ಪರಿಚಯವನ್ನ ಹೀಗೆ ಕೇಳಿ ಹೋದಾಗ ನಮ್ಮ ಶಾಲೆಯಲ್ಲಿ ಈ ಶಿಕ್ಷಕಿ ಇನ್ನು ಮುಂದೆ ಬರಲಾರರು. ಯಾಕೆಂದರೆ ಅಷ್ಟು ಪ್ರೀತಿಯಿಂದ, ವಾತ್ಸಲ್ಯತೆಯಿಂದ ನಾವು ಯಾವುದೇ ರಾತ್ರಿಯಲ್ಲಿ ಕಳೆದರು, ನಾವು ನಿನ್ನೆ ಆಗಲಿ ಮೊನ್ನೆ ಆಗಲಿ ರಾತ್ರಿ ಸಮಯದಲ್ಲಿ ಒಂದು ಮೆಸೇಜ್ ಹಾಕಿದರೆ ಸಾಕು, ಶಾಲೆಯ ಕುರಿತು ಯಾವುದೇ ಮೆಸೇಜ್ ಹಾಕಲಿ ಉಡನೆ ಅವರು ಲೈಕ್ ಕೊಡುವಂತಹ, ಆದರೆ ನಮ್ಮ ಶಾಲೆಯ ಎಲ್ಲಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾತ್ರವನ್ನು ವಹಿಸಿದವರು ನಮ್ಮ ಪೂರ್ಣಿಮಾ ಟೀಚರ್. ನಿಮ್ಮ ಮುಂದೆ ಕಾಣುವಂತಹ ಧ್ವಜಸ್ತಂಭ ಇದೆ. ನಾವು ಅದರ ಈ ವರ್ಷ ಅದರ ಉದ್ಘಾಟನೆ ನೆರವೇರಿಸಲೇಬೇಕೆಂದು ಹಠ ಹಿಡಿದವರು. ಆದರೆ ಅದಕ್ಕೆ ಬೇಕಾದಂತಹ ತಗಲುವಂತಹ ವೆಚ್ಚವನ್ನು ಕೊಟ್ಟು, ಆದರೂ ನನ್ನ ಕಡೆಯಿಂದ ನಾನು ಈ ವರ್ಷ ವಿದಾಯ ಹೇಳ್ತಾ ಇದ್ದೇನೆ, ನನ್ನ ಕಡೆಯಿಂದ ಏನಾದರೂ ಈ ಶಾಲೆಗೆ ಕೊಡಬೇಕು ಎಂದು ಬಯಸಿದಲ್ಲಿ ಅದು ಉತ್ತಮವಾದ ಒಂದು ಸೌಕರ್ಯವನ್ನೇ ಒದಗಿಸಿಕೊಟ್ಟಿದ್ದಾರೆ. ನಿಮ್ಮ ಮುಂದೆ ಕಾಣುವಂತಹ ಧ್ವಜಸ್ತಂಭವನ್ನು ಅವರು ನಿರ್ಮಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು ಮ್ಯಾಮ್, ನಿಮ್ಮ ಈ ಧ್ವಜಸ್ತಂಭಕ್ಕಾಗಿ ಈ ನಮ್ಮ PTA ವತಿಯಿಂದ. ಇನ್ನು ಅವರ ಪರಿಚಯವನ್ನು ಓದಲಿದ್ದಾರೆ ನಮ್ಮ ಸುಚಿತ್ರಾ ಮ್ಯಾಮ್. ವೇದಿಕೆಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರಗಳು. ಇವರ ಹೆಸರು ಪೂರ್ಣಿಮಾ ಜೆ. ಶಾಲೆಯ ಹೆಸರು GLPS Kunjathur. Kasaragod ಜಿಲ್ಲೆಯ ಕಾಞಂಗಾಡಿನ ಬಲ್ಲ ಗ್ರಾಮದಲ್ಲಿ ಜಯರಾಮ ನಿವೃತ್ತ ಮುಖ್ಯ ಶಿಕ್ಷಕರು ಮತ್ತು ಶಾರದಾ ದಂಪತಿಯವರ ಮಗಳಾಗಿ ತಾರೀಕು 31/5/1969ರಂದು ಜನಿಸಿದರು. ಇವರಿಗೆ ಒಬ್ಬ ಅಣ್ಣ ಹಾಗೂ ಒಬ್ಬಳು ತಂಗಿ ಇದ್ದಾರೆ. ಹೀಗೆ ಇವರ ತಂದೆ ತಾಯಿಗೆ ಒಟ್ಟು ಮೂವರು ಮಕ್ಕಳು. ಸರಕಾರಿ ಪ್ರೌಢಶಾಲೆ ಹೊಸದುರ್ಗದಲ್ಲಿ 1ರಿಂದ 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ, ಮುಂದೆ 8ರಿಂದ 10ನೇ ತರಗತಿಯವರೆಗೆ ದುರ್ಗಾ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ, ಬಳಿಕ ಪಡನ್ನಕಾಡಿನಲ್ಲಿ 2 ವರ್ಷದ ಪ್ರೀ ಡಿಗ್ರಿ ಕೋರ್ಸ್, ಆಮೇಲೆ ಮಾಯಿಪಾಡಿಯಲ್ಲಿ 1986ರಿಂದ 1988ರವರೆಗೆ 2 ವರ್ಷ ಸರಕಾರಿ ಶಿಕ್ಷಕರ ತರಬೇತಿ ಪಡೆಯಲಾಯಿತು. 1990ರಿಂದ 1994ರ ತನಕ ಐಲಗೋವಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿ 1994ರಲ್ಲಿ PSC ನೇಮಕಾತಿ ಪ್ರಕಾರ GVHSS ಕುಂಜತ್ತೂರಿನಲ್ಲಿ ಶಿಕ್ಷಕ ಸೇವೆಗೆ ಸೇರಿದರು. 1995ರಲ್ಲಿ ವರ್ಗಾವಣೆಗೊಂಡು ULPS ಮಂಜೇಶ್ವರದಲ್ಲಿ ಶಿಕ್ಷಕ ಸೇವೆ ಮಾಡಿದರು. 2008ರಲ್ಲಿ ಈಗ ಸೇವೆ ಸಲ್ಲಿಸುತ್ತಿರುವ GLPS ಕುಂಜತ್ತೂರಿಗೆ ವರ್ಗಾವಣೆಗೊಂಡರು. 1993ರಲ್ಲಿ ವಿವಾಹ.
ಇವರ ಪತಿ ಶ್ರೀ ಲಕ್ಷ್ಮೀಶ ಹೆಗ್ಡೆಯವರು ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುತ್ತಾರೆ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ದೊಡ್ಡ ಮಗಳು ವಿವಾಹಿತಳಾಗಿ ಪತಿಯೊಂದಿಗೆ ದುಬೈಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಕಿರಿಯ ಮಗಳು ಮಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಒಟ್ಟು 34 ವರ್ಷ ಶಿಕ್ಷಕ ವೃತ್ತಿಯಾಗಿ ಸೇವೆ ಸಲ್ಲಿಸಿ ಸರಕಾರದ ನಿಯಮದಂತೆ ಇದೇ ಮೇ ತಿಂಗಳಲ್ಲಿ ಶಿಕ್ಷಕ ಸೇವೆಯಿಂದ ನಿವೃತ್ತರಾಗುತ್ತಿದ್ದಾರೆ. ಬಾಲ್ಯದಲ್ಲಿ ಸಂಗೀತದಲ್ಲಿ ಆಸಕ್ತಿ ಹೆಚ್ಚು. ಹಾಡುಗಳನ್ನು ಆಲಿಸುವುದು, ಹಾಡು ಕೇಳುವುದು ಇವರ ಹವ್ಯಾಸ. ಈಗ ಮಂಗಳೂರಿನ ಎಕ್ಕೂರಿನಲ್ಲಿ ಕುಟುಂಬ ಸಮೇತ ವಾಸವಾಗಿರುತ್ತಾರೆ. ಇವರ ಬಗ್ಗೆ ಇನ್ನಷ್ಟು ಹೇಳುವುದಾದರೆ, ಸಹೃದಯಿ, ಮಾತೃಹೃದಯಿ, ಮೃದು ಸ್ವಭಾವ, ಉತ್ತಮ ವ್ಯಕ್ತಿತ್ವ ಹೊಂದಿರುವ, ವಿದ್ಯಾರ್ಥಿಗಳಿಗೆ ತಡರಾತ್ರಿವರೆಗೂ ಕಾಲ ಕಳೆದ ಶಿಕ್ಷಕಿ. ಇವರೊಂದಿಗೆ ಸ್ವಲ್ಪ ಸಮಯವಾದರೂ ಕೆಲಸ ಮಾಡಲು ಭಾಗ್ಯ ಲಭಿಸಿತು. ನಮ್ಮನ್ನು ತಿದ್ದಿ ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತಿರುವ ಶಿಕ್ಷಕಿ ಕೆಲವೇ ದಿನಗಳಲ್ಲಿ ನಿವೃತ್ತಿ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಅವರ ಮುಂದಿನ ಜೀವನವು ಆಯುರ್ ಆರೋಗ್ಯ ಸುಖ ನೆಮ್ಮದಿಯಿಂದ ಕೂಡಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇದಕ್ಕೆ ವಿರಾಮ ಇಡುತ್ತೇನೆ.
ಕಿರು ಪರಿಚಯಕ್ಕಾಗಿ ಇನ್ನು ನಮ್ಮ ಶಾಲೆ Teachers HM ವತಿಯಿಂದ ಹಾಗೂ ಶಾಲೆ PTA ವತಿಯಿಂದ ಸಹ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ದಯವಿಟ್ಟು ಎಲ್ಲ ಮಕ್ಕಳು ಎದ್ದೇಳಿ ನಿಂತು ನಮ್ಮ ಟೀಚರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿ. ಯಾಕೆಂದ್ರೆ ಯಾವುದೇ ಆಗಲಿ ಟೀಚರ್ ಕೊಟ್ಟಂತಹ ವಿದ್ಯೆ LP ಇದು ಈ ವಿದ್ಯಾಭ್ಯಾಸ ರಂಗದ ಫೌಂಡೇಶನ್ ಎಂದು ಹೇಳಬಹುದು. ಆ ಫೌಂಡೇಶನ್ ಇಂದ ಕಲಿತಂತಹ ವಿದ್ಯಾರ್ಥಿಗಳು ಆ ಇಂದ ಅಮ್ಮವರೆಗೂ 1ರಿಂದ 100ರವರೆಗೂ ಕಲಿತರೆ ಅದು ಮುಂದಿನ ಜೀವನದ ಯಾವುದೇ ಶಾಲೆಗಳಿಗೆ ತೇರ್ಗಡೆಯಾಗಲಿ ಅದು ಮರೆಯಲಾಗುವುದಿಲ್ಲ. ಇದು ಮೊದಲನೇದಾಗಿ ನಮ್ಮ ಶಾಲೆಯ HM ಹಾಗೂ ಸ್ಟಾಫ್ ವತಿಯಿಂದ ಒಂದು ಕಿರಿ ಕಾಣಿಕೆ ಸ್ಮರಣಿಕೆಯನ್ನು ನೀಡಲಿದ್ದೇವೆ. ಅದೇ ರೀತಿ PTA president ವೇದಿಕೆಗೆ ಬಂದು PTA ವತಿಯಿಂದ ಇರುವಂತಹ ಸ್ಮರಣಿಕೆಯನ್ನು ಪೂರ್ಣಿಮಾ ಟೀಚರ್ ಅವರಿಗೆ ಸಮರ್ಪಿಸಬೇಕಾಗಿ ವಿನಂತಿ. ಅನೀಫ್, ದಯವಿಟ್ಟು ವೇದಿಕೆಗೆ ಅವರು ಬರಬೇಕು. ಪೂರ್ಣಿಮಾ ಟೀಚರ್ಗೆ ನೀಡುವಂತಹ ಸ್ಮರಣಿಕೆಯನ್ನು ನೀಡಿ ಅವರನ್ನ ಗೌರವಿಸಬೇಕಾಗಿ ವಿನಂತಿ. ಇದು ನಮ್ಮ ಶಾಲೆಯ ಅಧ್ಯಾಪಕಿ ಪೂರ್ಣಿಮಾ ಡೇ ಟೀಚರ್ ಅವರ ಸನ್ಮಾನ ಕಾರ್ಯಕ್ರಮ. ನಮ್ಮ ಹೆಮ್ಮೆಯ ನೆನಪುಗಳು ಇದು. ಯಾಕಂದ್ರೆ ಶಾಲೆಗೆ ಮಕ್ಕಳನ್ನ ಕರೆತಂದು ಮತ್ತೊಂದು ಮಡಿಲಿಗೆ ಮುಟ್ಟಿಸಿದಾಗ ಅವರನ್ನು ಪ್ರೀತಿಯಿಂದ ಸ್ವೀಕರಿಸಿದವರು ಪೂರ್ಣಿಮಾ ಡೇ ಟೀಚರ್ ಇವರು. ಇವರಿಗೆ ಮುಂದಿನ ಜೀವನ ಸುಗಮವಾಗಲಿ, ಸುಖಕರವಾಗಲಿ. ವಿದಾಯ ಸಮಯದಲ್ಲೂ ನೀವು ಇಲ್ಲಿಗೆ ಬಂದು ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿ. ನಮ್ಮೆಲ್ಲರ ಪ್ರಾರ್ಥನೆ ನಿಮ್ಮೊಂದಿಗಿದೆ. ಇನ್ನು ಧನ್ಯವಾದಗಳು ನಮ್ಮ ಶಾಲಾ ಶಿಕ್ಷಕರಿಗೆ ಹಾಗೂ PTA ಇವರಿಂದ ಒಂದು ಸ್ಮರಣಿಕೆಯನ್ನು ನೀಡಲಿದ್ದೇವೆ. ದಯವಿಟ್ಟು PTA president ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು. PTA president ಮೀಟಿಗೆ ಅದೇ ರೀತಿ ಮತ್ತೆ ಏನು ನಮ್ಮ ಪೂರ್ಣಿಮಾ ಟೀಚರ್ ಅವರ ಹಸ್ಬೆಂಡಿಂದ ಅವರ ಕಿರು ಪರಿಚಯವನ್ನು ನೀಡಿಲ್ಲ. ಅದೇ ಅವರ ಹಸ್ಬೆಂಡ್ ದಯವಿಟ್ಟು ಮೈಕ್ ಪಾಯಿಂಟಿಗೆ ಬರಬೇಕಾಗಿ ವಿನಂತಿ.
ಆಹ್ವಾನಿಸಿ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಶಾಲಾ ಮುಖ್ಯೋಪಾಧ್ಯಾಯರಿಗೂ ಮತ್ತು ರಕ್ಷಕ ಸಂಘದವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಪೂರ್ಣಿಮಾ ಬಗ್ಗೆ ಹೇಳುವುದಿದ್ರೆ, ಅವಳು ಶಾಲೆ ಬಿಟ್ಟ ನಂತರ ಮನೆಯಲ್ಲಿ ಕೂಡ ತುಂಬ ಶ್ರದ್ಧಾ ಮತ್ತು ಪ್ರಾಮಾಣಿಕವಾಗಿ ತುಂಬ ಹೆಚ್ಚು ಒತ್ತಡ ತೆಗೆದುಕೊಂಡು ಕೆಲಸ ಮಾಡ್ತಿದ್ದನ್ನು ನಾನು ಗಮನಿಸಿದ್ದೇನೆ. ತಡರಾತ್ರಿವರೆಗೂ ಕೂಡ ಅವಳು ತುಂಬ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಕೆಲಸ ಮಾಡ್ತಾ ಇದ್ಲು. ಮತ್ತು ಪ್ರತಿದಿನ ಹೆತ್ತವರೊಟ್ಟಿಗೆ ಸಂಪರ್ಕವನ್ನು ಇಟ್ಟುಕೊಂಡು ಮಗುವಿನ ಏಳಿಗೆ ಬಗ್ಗೆ ಬಹಳ ಒಂದು ಮುತುವರ್ಜಿ ವಹಿಸಿ ಕೆಲಸ ನಿರ್ವಹಿಸಿದ್ದಾಳೆ. ಅದೇ ರೀತಿ ಮಕ್ಕಳ ಅಧ್ಯಾಪಕ ಕೆಲಸ ಕೂಡ ಒಂದು ಶ್ರೇಷ್ಠ ಕೆಲಸ. ಒಂದು ವಿದ್ಯಾದಾನ ಮಾಡುವುದು ಒಂದು ಸಣ್ಣ ಕೆಲಸ ಅಲ್ಲ. ನಮ್ಮ ಈಗಾಗಲೇ ರಾಜಗೋಪಾಲ್ ಸರ್ ಹೇಳಿದ ಹಾಗೆ ಬಾಲ್ಯದಲ್ಲಿ ಪ್ರಾಥಮಿಕ ಹಂತದಲ್ಲೇ ನಾವು ಬುಡವನ್ನು ಗಟ್ಟಿ ಮಾಡಬೇಕು. ಅದರಿಂದ ಸಮಾಜವನ್ನು ನಿರ್ಮಿಸಲಿಕ್ಕೆ ಸಾಧ್ಯವಾಗ್ತದೆ. ಮುಂದೆ ಅವರು ಒಳ್ಳೆ ಒಂದು ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಬರ್ತಾರೆ. ಈ ನಿಟ್ಟಿನಲ್ಲಿ ಪೂರ್ಣಿಮನ ಒಂದು ಸಾಹಸವನ್ನು ನಾನು ಆತ್ಮಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ನನ್ನ ಮಕ್ಕಳಿಗೂ ಕೂಡ ಅವಳು ಒಳ್ಳೆ ರೀತಿಯ ಒಂದು ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ನೆಲೆಯನ್ನು ಮಾಡಿಕೊಟ್ಟಿದ್ದಾಳೆ. ಅದು ಆ ಬಗ್ಗೆಯೂ ನಾನು ಬಹಳ ಹೆಮ್ಮೆಯಿಂದ ಅವಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ. ಮತ್ತೊಮ್ಮೆ ಈ ಸನ್ಮಾನ ಸಮಾರಂಭ ಏರ್ಪಡಿಸಿದ ಎಲ್ಲರಿಗೂ ಒಂದು ಕೃತಜ್ಞತೆಯನ್ನು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ಯಾರು? ಸಾಯಿ ಟೀಚರ್, ಅದನ್ನು ನಿಮ್ಮ ಮುಂದೆ ನಾವೀಗ ಹಾಡಲಿದ್ದೇವೆ. ಆ ಆ ಆ ಆ ಆ ಆ ಆ. ನೀವಿನ್ನೂ ಇಲ್ಲಿಂದ ದೂರಾದರೇನು, ನಮ್ಮೋರು ನೀವು ಇಂದಾದರೇನು, ಮುಂದಾದರೇನು, ಎಂದೆಂದೂ ನೀವು ನಮ್ಮವರೇ, ನೀವಿನ್ನೂ ಇಲ್ಲಿಂದ ದೂರಾದರೇನು, ನಮ್ಮೋರು ನೀವು. ನೀವು ನಮ್ಮಿಂದ ದೂರಾಗಿ ಮರೆಯಾದರೇನು, ನೀವು ನಮ್ಮಿಂದ ದೂರಾಗಿ ಮರೆಯಾದರೇನು, ನಾವಿಲ್ಲಿ ಇರುವಾಗ ಆತಂಕವೇನು? ಯಾವತ್ತು ನಾವು ಜೊತೆಯಾಗಿ ಇರುವೆ, ನಮ್ಮೀ ಪ್ರೀತಿ ಶಾಶ್ವತ. ನೀವಿನ್ನೂ ಇಲ್ಲಿಂದ ದೂರಾದರೇನು, ನಮ್ಮೋರು ನೀವು. ಈ ಪ್ರೀತಿ ನೆನಪಲ್ಲಿ ಮನಸೇರಿದಾಗ, ಈ ಪ್ರೀತಿ ನೆನಪಲ್ಲಿ ಮನಸೇರಿದಾಗ, ಅಳುವಂತೆ ನೀ ಎದೆಯಾಳ ಹೇಳೋದು, ನೀ ಒಂಟಿಯಲ್ಲ, ಪ್ರೀತಿಯೇ ಹೇಳೋದು, ನಮ್ಮೀ ನೆನಪೇ ಶಾಶ್ವತ. ನೀವಿನ್ನೂ ಇಲ್ಲಿಂದ ದೂರಾದರೇನು, ನಮ್ಮೋರು ನೀವು. ನೀವು ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ನೀವು ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗುತ್ತಿರಲಿ. ನೋವಲ್ಲಿ ನಾವು ಮರೆತಾಗ ನೀವು ನಮ್ಮೀ ಪ್ರೀತಿ ನೆನೆದಾಕ್ಷಣ. ನೀವಿನ್ನೂ ಇಲ್ಲಿಂದ ದೂರಾದರೇನು, ನಮ್ಮೋರು ನೀವು. ನೀವು ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ನೀವು ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗುತ್ತಿರಲಿ. ದೂರಾದರೇನು, ಮರೆತೋದರೇನು, ನಮ್ಮೀ ನೆನಪೇ ಚಿರ ಔಷಧಿ. ನೀವಿನ್ನೂ ಇಲ್ಲಿಂದ ದೂರಾದರೇನು, ನಮ್ಮೋರು ನೀವು. ಇಂದಾದರೇನು, ಮುಂದಾದರೇನು, ಎಂದೆಂದೂ ನೀವು ನಮ್ಮವರೇ. ನೀವಿನ್ನೂ
ಧನ್ಯವಾದಗಳು ನಮ್ಮ ಟೀಚರ್ ಅವರಿಗೆ. ಯಾಕಂದ್ರೆ ಬಹು ನಿರೀಕ್ಷಿತದಂತಹ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಈ ಸಮಾರಂಭಕ್ಕೆ ಮೆರುಗನ್ನು ನೀಡ್ತಾ ಇದೆ. ಆಗಲಿ, ನಿಮ್ಮ ಭವಿಷ್ಯವು ಉತ್ತಮವಾಗಲಿ ಎಂಬ ಶುಭ ಹಾರೈಕೆಯೊಂದಿಗೆ ಮತ್ತೊಮ್ಮೆ ನಿಮ್ಮ ವಿದಾಯ ಸಮಯದಲ್ಲಿ, ನಿಮ್ಮ ರಿಟೈರ್ಮೆಂಟ್ ಜೀವನದಲ್ಲಿ ಯಾವುದಾದರೂ ಒಮ್ಮೆ ಫ್ರೀ ಸಮಯ ಸಿಗುವಾಗ ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು ವೇದಿಕೆ ಇರುವಂತಹ ಗಣ್ಯಾತಿಗಣ್ಯ ವ್ಯಕ್ತಿಗಳಿಗೆ. ಇನ್ನು ನಮ್ಮ ಟೀಚರ್ ಅವರಿಂದ ಭಾಷಣ ದಯವಿಟ್ಟು ಪೂರ್ಣಿಮಾ ಡಿ.
ರಕ್ಷಕರಿಗೂ, ಊರವರಿಗೂ, ಶಾಲಾ ಹಿತೈಷಿಗಳಿಗೂ, ನನ್ನ ಸಹೋದ್ಯೋಗಿ ಬಂಧುಗಳಿಗೂ, ಪುಟಾಣಿ ಮಕ್ಕಳಿಗೂ, ನನ್ನ ಕುಟುಂಬಸ್ಥರಿಗೂ, PTCM ಪವಿತ್ರನವರಿಗೂ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಷ್ಟು ವರ್ಷ ನಾನು ಈ ವೇದಿಕೆಯಲ್ಲಿ ನಿಂತಾಗ ನನಗೆ ಏನು ಮಾತನಾಡಬೇಕಾದನ್ನು ಮಾತನಾಡಿ ನಾನು ಹೋಗ್ತಾ ಇದ್ದೆ. ಆದರೆ ಇಂದು ಈ ವೇದಿಕೆಯಲ್ಲಿ ನಿಂತು ಮಾತನಾಡುವಾಗ ಮನಸ್ಸು ಭಾರವಾಗ್ತಾ ಇದೆ. ಬಹುಶಃ ನಾನು ಔದ್ಯೋಗಿಕವಾಗಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡುವುದು ಇದು ಕೊನೆಯದಾಗಿರುತ್ತದೆ. ಹಾಗಾಗಿ ಮನಸ್ಸಿನಲ್ಲಿ ಏನೋ ತಳಮಳ ಹಾಗೂ ವೇದನೆಯ ಅನುಭವವಾಗ್ತಾ ಇದೆ. ಚಿಕ್ಕಂದಿನಲ್ಲಿಯೇ ನನಗೆ ಟೀಚರ್ ಆಗಬೇಕೆಂಬುದಾಗಿತ್ತು ಬಹಳ ಬಹಳ ಹಂಬಲ. ಅದಕ್ಕೆ ಕಾರಣ ನನ್ನ ತಂದೆಯವರು. ಅವರು ನನಗೆ ಪಾಠ ಕಲಿಸಿದ ಗುರುಗಳು ಕೂಡ ಆಗಿದ್ದರು. ಅವರು ಪಾಠ ಕಲಿಸುವ ರೀತಿ, ಮಕ್ಕಳೊಡನೆ ಪ್ರೀತಿಯೊಂದಿಗೆ ಅವರ ಒಡನಾಟ ಹಾಗೂ ಬಡ ಮಕ್ಕಳಿಗೆ ಅವರು ನೀಡುತ್ತಿದ್ದ ಅಥವಾ ಅವರು ಸಹಾಯ ಮಾಡುತ್ತಿದ್ದ ರೀತಿ, ಇದೆಲ್ಲವನ್ನು ಕಂಡು ಬೆಳೆದವಳು ನಾನು. ಹಾಗಾಗಿ ಇದೆಲ್ಲ ನನಗೆ ಸ್ಫೂರ್ತಿ ತಂದಿತ್ತು. ಮಾತ್ರವಲ್ಲದೆ ಅವರ ಕರ್ತವ್ಯ ನಿಷ್ಠೆ, ನನ್ನ ತಂದೆಯವರ ಕರ್ತವ್ಯ ನಿಷ್ಠೆ ಹಾಗೂ ಸಮಯ ಪಾಲನೆ ನನಗೆ ಮಾದರಿಯಾಗಿತ್ತು. ಹಾಗಾಗಿ ನಾನು ಶಿಕ್ಷಕ ವೃತ್ತಿಯನ್ನೇ ಆಯ್ದುಕೊಂಡೆ. ಮಾತ್ರವಲ್ಲ, ನನ್ನ ತಂದೆಯ ಆಸೆಯು ನಾನು ಟೀಚರ್ ಆಗಬೇಕೆಂಬುದೇ ಆಗಿತ್ತು. ನಾನು ಹುಟ್ಟಿ ಬೆಳೆದು ಶಿಕ್ಷಣ ಪಡೆದುದೆಲ್ಲವೂ ನನ್ನ ತವರೂರಾದ ಕಾನೆಂಗಾಡಿನಲ್ಲಿ ಆದರೂ ನಾನು ಉಪ್ಪಳ ಹಾಗೂ ಮಂಜೇಶ್ವರ ಶಾಲೆಗಳಲ್ಲಾಗಿದೆ ಸೇವೆ ಸಲ್ಲಿಸಿದ್ದು. ಒಟ್ಟು 34 ವರ್ಷಗಳ ಸರ್ವೀಸ್ ನನಗಿದೆ. ಉಪ್ಪಳ ಐಲಬೋವಿ ಸ್ಕೂಲ್, GVHSS Kunjathur, GMLPS Udyavara ತೋಟ, GWLPS Manjeshwar ಹಾಗೂ ಕೊನೆಯದಾಗಿ ಇದೇ ಶಾಲೆ GLPS Kunjathur. ಹೀಗೆ ಮೂರ್ನಾಲ್ಕು ಶಾಲೆಗಳಲ್ಲಿ ನಾನು ಕೆಲಸ ಮಾಡಿ ಬಂದವಳು.
ನಾನು ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳ್ತೇನೆ. ಯಾವತ್ತೂ ಕೂಡ ನಾನು ನನ್ನ ಕರ್ತವ್ಯಗಳಿಗೆ ಲೋಪ ಬರಿಸದೆ ನಿಷ್ಠೆಯಿಂದ ಹಾಗೂ ಪ್ರಾಮಾಣಿಕವಾಗಿ ಈವರೆಗೂ ದುಡಿದಿದ್ದೇನೆ ಎಂದು ಹೆಮ್ಮೆಯಿಂದ, ಆತ್ಮವಿಶ್ವಾಸದಿಂದ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನಾನು ಈ ಶಾಲೆಗೆ ಬಂದು 17 ವರ್ಷಗಳೇ ಸಂದವು. ಈ ನನ್ನ ತರಗತಿಗೆ ಬರುವ ಪ್ರತಿಯೊಂದು ಮಗು ಕೂಡ ಅದು ನನ್ನ ಮಗು, ನನ್ನ ಮನೆಯ ಮಗು, ನನ್ನ ಸ್ವಂತ ಎಂದು ತಿಳಿದುಕೊಂಡೇ ಆಗಿತ್ತು ನಾನು ಪಾಠ ಮಾಡಿದ್ದು. ಎಲ್ಲ ಮಕ್ಕಳನ್ನು ಒಂದೇ ರೀತಿಯಲ್ಲಿ ನೋಡಿದವಳು ನಾನು. ನಮ್ಮ ಕೈಯ ಬೆರಳು, 5 ಬೆರಳುಗಳು ಹೇಗೆ ಒಂದೇ ರೀತಿ ಇಲ್ಲ ಎಂಬುದು ವಾಸ್ತವವೋ, ಅದೇ ರೀತಿ ನನ್ನ ತರಗತಿಗೆ ಬರುವ ಮಕ್ಕಳು ಒಂದೇ ಕಲಿಕಾ ಮಟ್ಟದಲ್ಲಿ ಒಂದೇ ರೀತಿ ಇಲ್ಲ. ಕೆಲವು ಮಕ್ಕಳು ನಾವು ಹೇಳಿದ ಪಾಠಗಳನ್ನು ಬಹಳ ಬೇಗ ಪಿಕಪ್ ಮಾಡಿಕೊಂಡು ಅವರು ಕಲಿತುಕೊಂಡು ಮುಂದೆ ಹೋಗ್ತಾರೆ. ಆದರೆ ಕೆಲವರು ಸ್ವಲ್ಪ ಸ್ಲೋ ಆಗಿ, ನಿಧಾನವಾಗಿ ಕಲಿಯುವ ಮಕ್ಕಳಿದ್ದಾರೆ. ಈ ಮಕ್ಕಳನ್ನು ನಾನು ಆರಂಭದಲ್ಲಿಯೇ ಗುರುತಿಸಿಕೊಂಡು ಅವರಿಗೆ ಬೇಕಾದ ಪೂರಕ ಚಟುವಟಿಕೆಗಳನ್ನು ನೀಡಿ, ಕಲಿಕೋಪಕರಣಗಳನ್ನು ತಯಾರಿಸಿ, ಅವರಲ್ಲಿ ಆತ್ಮವಿಶ್ವಾಸವನ್ನು ಹುಟ್ಟಿಸಿಕೊಂಡು ಅವರನ್ನು ಕಲಿಕೆಯಲ್ಲಿ ಮುಂದೆ ತರುವ ಪ್ರಯತ್ನವನ್ನು ನಾನು ಶತ ಪ್ರಯತ್ನವನ್ನು ಮಾಡಿದ್ದೇನೆ. ತುಂಬ ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ. ಏನಾದರೂ ಒಂದು ಮಗುವಿನ ಬಗ್ಗೆ, ಅವರ ಕಲಿಕೆಯ ಬಗ್ಗೆ ನಾನು ಪ್ಯಾರೆಂಟ್ಸಿಗೆ ವಿಷಯವನ್ನು ತಿಳಿಸಿದಾಗ ಅವರು ಅದನ್ನು ಪಾಸಿಟಿವ್ ಆಗಿ ತೆಗೆದುಕೊಂಡು ನನ್ನೊಡನೆ ಚರ್ಚೆ ಮಾಡ್ತಿದ್ರು. ಟೀಚರ್, ನೀವು ಏನು ಹೇಳಿದ್ದು, ನಾವು ಹೇಗೆ ಇದನ್ನು ನಮ್ಮ ಮನೆಯಲ್ಲಿ ಕಲಿಸಬೇಕು, ಆ ಮಗುವಿನಿಂದ ಯಾವ ಕೆಲಸಗಳನ್ನು ಮಾಡಿಸಬೇಕು ಇತ್ಯಾದಿ ವಿಚಾರಗಳನ್ನು ಅವರು ನನ್ನೊಡನೆ ಚರ್ಚಿಸ್ತಿದ್ರು. ಆಗಾಗ ನಾನು ಈ ಮಕ್ಕಳ ಪ್ಯಾರೆಂಟ್ಸಿಗೆ ಕಾಲ್ ಮಾಡಿ ವಿಷಯಗಳನ್ನು, ಅಂದರೆ ಫೋನಿನ ಮೂಲಕ ವಿಷಯಗಳನ್ನು ತಿಳಿಸ್ತಿದ್ದೆ. ಅಥವಾ ಶಾಲೆಗೆ ಬಂದಾಗ ಅವರ ಮಕ್ಕಳ ಕಲಿಕಾ ಮಟ್ಟವನ್ನು ಕೂಡ ಅವರಿಗೆ ತಿಳಿಸ್ತಿದ್ದೆ. ಎಂದೂ ಕೂಡ ನನ್ನ ಪ್ರೀತಿಯ ರಕ್ಷಕರು ನನ್ನ ಮಾತನ್ನು ಅಲ್ಲಗಳೆಯದೆ ಮಕ್ಕಳ ಕಲಿಕೆಗೆ ಸಹಾಯ ಮಾಡಿದ್ರು. ಇದನ್ನು ನಮ್ಮ ಎದುರಿಗೆ ತೋರ್ಪಡಿಸ್ತಿರ್ಲಿಲ್ಲ. ಹಾಗೂ ಸರಳ ಸಜ್ಜನಿಕೆಯ ವ್ಯಕ್ತಿ ಹಾಗೂ ಮೃದು ಸ್ವಭಾವದವರು. HM ಕಾನ್ಫರೆನ್ಸ್ ಅಲ್ಲಿ ಹೋದಾಗ AEO sir ಇದ್ದಾರೆ ಇಲ್ಲೆಯ, ಹಲವಾರು ನಮ್ಮಿಂದ ಮಾಡುವಂತ ಕೆಲಸ ಕಾರ್ಯಗಳನ್ನು ಅವರು ಮುಖ್ಯೋಪಾಧ್ಯಾಯರಲ್ಲಿ HM conference ಅಲ್ಲಿ ಹೇಳ್ತಾರೆ. ಆಗ ನಾವು ಇಲ್ಲಿ ಮಾತಾಡಿಕೊಳ್ತೇವೆ, ಇನ್ನು HM sir ಏನೆಲ್ಲ ಹಿಡ್ಕೊಂಡು ಬರ್ತಾರೆ ನಮ್ಮ ತಲೆಗೆ ಹಾಕ್ಲಿಕ್ಕೆ ಅಂತ ಹೇಳಿ ನಾವು ಮಾತನಾಡಿದ ದಿನಗಳು ಇತ್ತು. ಆದ್ರೆ ನಮ್ಮ ಮುಖ್ಯೋಪಾಧ್ಯಾಯರು ಅದನ್ನು ಹಾಗೆ ತಂದು ನಮ್ಮ ತಲೆ ಮೇಲೆ ಒತ್ತಡ ಹಾಕ್ತಿರ್ಲಿಲ್ಲ. ಬಹಳ ಚಾಕಚಕ್ಯತೆಯಿಂದ, ಸೂಕ್ಷ್ಮತೆಯಿಂದ ನಮ್ಮಲ್ಲಿ ಅದನ್ನು ತಿಳಿಯಪಡಿಸಿ, ಆ ಕೆಲಸಗಳನ್ನು ನಮ್ಮಲ್ಲಿ ಬಹಳ ಸೂಕ್ಷ್ಮ, ಬಹಳ ನಯವಾಗಿ ಅದನ್ನು ಮಾಡಿಸ್ತಿದ್ರು. ಹಾಗಿರುವ ಮುಖ್ಯೋಪಾಧ್ಯಾಯರಾಗಿದ್ದಾರೆ ನಮ್ಮ ಶಾಲೆಯ ರಾಧಾಕೃಷ್ಣ ಸರ್. ಹಾಗೆ ಆಮೇಲೆ ನಮ್ಮ ಟೀಚರ್ಸಿಗೆ ಎಲ್ಲ ಶೈಕ್ಷಣಿಕ ವಿಚಾರದಲ್ಲಿ ಬೆನ್ನೆಲುಬಾಗಿ ನಿಂತುಕೊಂಡು ಪ್ರತಿಯೊಂದು ವಿಚಾರದಲ್ಲೂ ನಮ್ಮನ್ನು ಹುರಿದುಂಬಿಸಿ ಪ್ರೋತ್ಸಾಹಿಸುವವರಾಗಿದ್ದಾರೆ ನಮ್ಮ ಮುಖ್ಯೋಪಾಧ್ಯಾಯರು. ನನಗೆ ತರಗತಿಯಲ್ಲಿ ಪಾಠ ಮಾಡುವ ಸಂದರ್ಭದಲ್ಲಿ ಹಲವಾರು ಸಂಶಯಗಳು ಬರ್ತದೆ, ಬರದೇ ಇರುವುದಿಲ್ಲ. ನಾವು ಪಾಠ ಮಾಡ್ತಾ ಹೋಗುವಾಗ ಪ್ಲಾನಿಂಗ್ ಎಲ್ಲ ತಯಾರಿ ಮಾಡಿ ಹೋಗ್ತೇವೆ, ಆದರೆ ಅಲ್ಲಿ ಪ್ರೆಸೆಂಟ್ ಮಾಡುವಾಗ ಕೆಲವು ಸಂಶಯಗಳು ಬರ್ತವೆ ನಮಗೆ. ಅದನ್ನೆಲ್ಲ ನಾನು ಆಗಲೇ ಮುಖ್ಯೋಪಾಧ್ಯಾಯರಲ್ಲಿ ಕೇಳಿದಾಗ ಅದನ್ನು ಸರಿಯಾದ ನಿಟ್ಟಿನಲ್ಲಿ ನನಗೆ ಅದನ್ನು ತಿಳಿಯಪಡಿಸ್ತಿದ್ರು. ಆಮೇಲೆ ನಾನು ಆ ಚಟುವಟಿಕೆಗಳ ತರಗತಿಯಲ್ಲಿ ಮಂಡಿಸ್ತಿದ್ದೆ. ಹೀಗೆ ನನಗೆ ಸಹಾಯ ಮಾಡಿದಂತಹ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇನ್ನು ನನ್ನ ಸಹೋದ್ಯೋಗಿಗಳು, ಅವರು ಸಹೋದ್ಯೋಗಿಗಳು ಎಂಬುದು ಹೇಳುವುದರ ಬದಲು ನನ್ನ ಮನೆಯವರೇ, ನನ್ನ ಕುಟುಂಬಸ್ಥರೇ ಆಗಿದ್ದಾರೆ ಎಂದು ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ನಾನು. ಯಾಕೆಂತ ಹೇಳಿದ್ರೆ, ನನ್ನ ಏನೇ ನಾನು ಸಹಾಯವನ್ನು ಅವರಲ್ಲಿ ಕೇಳಿಕೊಂಡು ಹೋದರೂ ಅವರು ಮುಖ ತಿರುಗಿಸಿ ಹೋದವರಲ್ಲ. ಸಣ್ಣ ಉದಾಹರಣೆ ಹೇಳೋದಿದ್ರೆ, ನನಗೆ ಚಿತ್ರ ಬಿಡಿಸಲಿಕ್ಕೆ ಅಷ್ಟು ಬರುವುದಿಲ್ಲ, ಬರ್ತದೆ, ತುಂಬಾ ಸಮಯ ತೆಗೆದುಕೊಳ್ತೇನೆ ನಾನು ಆ ಚಿತ್ರ ಬಿಡಿಸಲಿಕ್ಕೆ. ಪಾಠದ ಸಂದರ್ಭಕ್ಕೆ ಸರಿಯಾಗಿ ಚಿತ್ರಗಳ ಅವಶ್ಯಕತೆ ಇರ್ತದೆ ನಮಗೆ. ಆಗ ನಾನು ತಕ್ಷಣ ಸುಚಿತ್ರ ಟೀಚರ್ ಆಗಿರ್ಬೋದು, ಸಾಯಿರ ಟೀಚರ್ ಅಲ್ಲಿ ಹೋದಾಗ ನನಗೊಂದು ಸಣ್ಣ ಇಷ್ಟು ಚಿತ್ರಗಳು ಬೇಕು, ಒಮ್ಮೆ ಬಿಡಿಸಿಕೊಡಿ ಅಂತ ಹೇಳಿದ್ರೆ ಅವರು ಯಾವುದೇ ಬೇಸರವನ್ನು ವ್ಯಕ್ತಪಡಿಸದೆ ನನಗೆ ಆ ತಕ್ಷಣವೇ ಅದನ್ನು ಮಾಡಿಕೊಡ್ತಿದ್ರು. ಹೀಗಿರುವ ಸಹೋದ್ಯೋಗಿಗಳು. ಇನ್ನು ಈ ಶಾಲೆಯ ಒಗ್ಗಟ್ಟಿನ ಬಗ್ಗೆ ಈಗಾಗಲೇ ನೀವು ವಿದಾಯ ಗೀತೆಯನ್ನು ಕೇಳಿದ್ದೀರಿ. ನಾವು ಸ್ಟಾಫ್ ಮೀಟಿಂಗ್ ಅಲ್ಲಿ ಹೇಳಿದೆವು, ನಮ್ಮ ಶಾಲೆಯಿಂದ ವಿದಾಯ ಗೀತೆ ಹಾಡ್ತೇವೆ ಅಂತ ಹೇಳಿ ಕನ್ನಡ Teachers ಹೇಳುವಾಗ, ಎರಡು ಭಾಷೆ ಮಾತನಾಡುವ Teachers ಇದ್ದಾರೆ ಇಲ್ಲಿ ಶಾಲೆಯಲ್ಲಿ, ಒಂದು ಮಲಯಾಳಂ, ಇನ್ನೊಂದು ಕನ್ನಡ. ಆಗ ನಮ್ಮ ಕನ್ನಡ ಟೀಚರ್ಸ್ನವರು ಹೇಳಿದ್ರು, ನಾವು ವಿದಾಯ ಗೀತೆ ಹಾಡ್ತೇವೆ ಅಂತ. ಆ ಕೂಡಲೇ ಮಲಯಾಳ ಟೀಚರ್ಸ್ನವರು ಹೇಳಿದ್ರು, ನಾವು ಕೂಡ ನಿಮ್ಮ ಜೊತೆಗೆ ಹಾಡ್ತೇವೆ ಎಂದು. ಆಗ ನನಗೆ ಆಶ್ಚರ್ಯ ಆಯಿತು. ನಾನು ಕೇಳಿದೆ ಅವರಲ್ಲಿ, ಹೇಗೆ ನೀವು ಹಾಡ್ತೀರಿ, ಇದು ಕನ್ನಡ ಪದ್ಯ ಅಲ್ವಾ ಅಂತ ಹೇಳಿ. ಆಗ ಅವರು ಹೇಳಿದ್ರು, ನಿಮ್ಮ ಲಿರಿಕ್ಸ್ ಕೊಡಿ, ಈ ಲಿರಿಕ್ಸ್ ಅನ್ನು ನಾವು ಮಲಯಾಳದಲ್ಲಿ ಬರೆದು ನಾವು ನಿಮಗೋಸ್ಕರ ಹಾಡ್ತೇವೆ ಅಂತ. ಒಗ್ಗಟ್ಟು ಎಷ್ಟು ಇದೆ ನಮ್ಮ ಶಾಲೆಯಲ್ಲಿ, ಒಂದು ಟೀಮ್ ವರ್ಕ್ ಎಷ್ಟಿದೆ ನಮ್ಮ ಶಾಲೆಯಲ್ಲಿ ಎಂದು ಸಾಬೀತುಪಡಿಸಿದ್ದಾರೆ ನನ್ನ ಪ್ರೀತಿಯ ಸಹೋದ್ಯೋಗಿ ಬಂಧುಗಳು. ನನಗೆ ಅದನ್ನು ಹೇಳುವಾಗ ಹೆಮ್ಮೆ ತೋರ್ತಾ ಇದೆ. ಒಳ್ಳೆಯ ರೀತಿಯಲ್ಲಿ ಶಾಲೆ ಸುಗಮವಾಗಿ ಸಾಗ್ತಾ ಇರುವಂತಹ ಶಾಲೆ.